ಹೇಳ್ತಾ ಇದ್ದೀನಿ.
ಯಾವ ರೂಲ್ಸ್ ಸರ್ ನೀವು ನಮ್ಮೂರಾಗಿಲ್ವಾ? ಯಾವ ರೂಲ್ಸ್ ಮಾತಾಡ್ತೀರಾ ಸರ್ ನೀವು?
ಆ
ಯಾವ ರೂಲ್ಸ್ ಮಾತಾಡ್ ನೀವು?
ರೂಲ್ಸ್ ಅಲ್ಲ, ಈಗ ಇರೋದೇನಿದೆ ಈ ತರ ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾರು ಯಾರು ಮಾತಾಡ್ಬೇಕು ಅದನ್ನ?
ನಾನೇ ಕೇಳ್ಬೇಕು.
ನಿಮ್ಮೂರ್ ನಮ್ಮೂರಾಗಿದ್ದೀರಾ ನೀವು ಇವತ್ತಿಗೂ?
ಇಲ್ಲ,
ಮತ್ ನೀವೇನ್ ಕೇಳೋದು ಕ್ವಶನ್ ಅದು?
ಎಸ್ ಐ ಆರ್ ನಾನೇ ಮಾಡ್ತಾ ಇದ್ದೀನಲ್ಲ.
ಏ ನೀನ್ ಯಾವನ ಕೇಳಕ್ಕೆ?
ಓಟ್ ಹಾ ಹಾ ಹಾ
ಏ ಲೋಪ ನನ್ ಮಗನ್ ತಗೊಂಬಂದು BJP ಸಪೋರ್ಟ್ ಮತ್ತೆ ನೀನು.
ಏ ಇದಕ್ ಬೇರೆ ಅದು ಬೇರೆ ಇದು.
ಏ ಕಂಪ್ಲೇಂಟ್ ಕೊಡ್ತೇನೆ ನೀನು ಬೆಳಗ್ಗೆ.
ಏ ನಾಗೇಶ್, ಏನ್ ಮಾತಾಡ್ತಾ ಇದೀಯ ನೀ?
ಏ ನಾನ್ ಏ ನಿನ್ ನೀನ್ BJP ಬಗ್ಗೆ ನನ್ನ ಮಗನ್ ನನ್ಗೆ ಗೊತ್ತು. ನನ್ನ ಮೇಲೆ ಇವತ್ತಿಗೆ ಎರಡ್ ಕೋಸ್ ಎರಡು ಕೇಸ್ ಆಗಿದೆ. ನಿಂದು ಒಂದ್ ಕೇಸ್ ಆಗಿ ನಾನು ತಲೆ ಕೆಡ್ಸ್ಕೊಳಲ್ಲ. ಏನ್ ಮಾತಾಡಿ ನೀನು?
ಹ್ಮ್ ಹ್ಮ್
ಮಾತಾಡ್ಬೇಕು ಇರ್ತದಲ್ಲಿ ಇಟ್ಕೊಂಡ್ ಮಾತಾಡು.
ಅಲ್ಲ, ನಾನ್ ಕೇಳ್ತಾ ಇರೋದೇನ್ ಹೇಳು?
ಏನ್ ಏನ್ ಮಾತಾಡ್ತೀನಿ ನೀನು?
ಏನ್ ಕೇಳ್ತಾ ಇರೋದ್ ಹೇಳು?
ನಂದಿರೆಡ್ಡಿ ಮಕ್ಕಳು ಮಾತ್ರ ಮಾತಾಡೋರಾ?
ಏನಂತ
ಮಿಗ್ದವ್ ಮಾತಾಡಿಲ್ವಾ?
ಏನಂತ?
ನಂದಿರೆಡ್ಡಿ ಮಕ್ಕಳು ಮಾತ್ರ ಓಟ್ ಡಿವೈಡ್ ಆಗತ್ತೆ, ಬೇರೆ ಯಾರಿಗೂ ಆಗಲ್ಲ.
ಏ ಎಲ್ರನ್ನೂ ಕೇಳ್ತಾ ಇದೀನಿ ನಾಗೇಶ್, ಎಲ್ರನ್ನೂ ಕೇಳ್ತಾ ಇದೀನಿ.
ಹಾ
ಏನ್ ಮಾತಾಡ್ತಾ ಇದೀಯ ಹೇಳಿ ನೀನು?
ಸುಮ್ನೆ ರೀ ಸರ್, ನೀವು ಬಕ್ಕಿ ಹಿಡಿಯಕ್ ಬರ್ತದೆ ಸರ್ BJP ಅವ್ರಿಗೆ.
ಹ್ಮ್
ನೀವು
ಅದೇಂಗ್ ಬಕೆಟ್ ಹಿಡಿತಾ ಇದೀನಿ?
ನೀನ್ BJP ಬಗ್ಗೆ ಹಿಡಿಯವನೇ ನೀನು, ನಂಗೆ ಗೊತ್ತೆಲ್ಲ ವಿಚಾರ. ನಾನು ಯಾವತ್ತು ಮಾತಾಡಿ ಇವತ್ತು ಮಾತಾಡ್ತಾ ಇದ್ದೀನಿ.
ಹ್ಮ್ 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 ಸರಿ ಸರಿ.
ನೀನ್ ದೊಡ್ಡ ಬಕೆಟ್, ದೊಡ್ಡ ಬಕೆಟ್ ನೀನು.
ಅಲ್ಲ, ನೀನ್ ಸಂಬಂಧ ಇಲ್ದೇ ಇರೋ ವಿಚಾರ ಮಾತಾಡ್ತಾ.
ನನ್ನ ಸಂಬಂಧ ನನ್ನ ನನ್ ದೊಡ್ಡಪ್ಪ ನನ್ನ ಅಣ್ಣನ ಮಾತಾಡ್ತಾ ಇದ್ದೀನಿ.
ಹ್ಮ್ ಸರಿನಪ್ಪ, ಆಯ್ತು, ಓಕೆ.
ನಿನ್ ಕೈಲಿ ಏನಾಗುತ್ತ ಮಾಡು, ಬಕೆಟ್ ಹಿಡ ಬರಬೇಡ. ನಾನು.